ಭೀಕರ ಅಪಘಾತ, ಓರ್ವ ಮೃತ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದಂಡುಪಾಳ್ಯ ಸಮೀಪ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಚಿಂತಾಮಣಿ ಮದನಪಲ್ಲಿ ರಸ್ತೆಯ ಐಮರೇಟಿಹಳ್ಳಿ ಮತ್ತು ದಂಡುಪಾಳ್ಯದ ಹೆದ್ದಾರಿಯಲ್ಲಿ ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ನಡೆದಿದ್ದು, ಅಪಘಾತದಲ್ಲಿ ಬೈಕ್ ಸವಾರನ ತಲೆಗೆ ತೀವ್ರ ಪೆಟ್ಟು ಬಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಅಪಘಾತದ ರಭಸಕ್ಕೆ ಬೈಕ್ ಸುಟ್ಟು ಕರಕಲಾಗಿರುವ ಘಟನೆ ಶನಿವಾರ ಸಂಜೆ ಮೂರು ಮೂವತ್ತಕ್ಕೆ ಸಮಯದಲ್ಲಿ ನಡೆದಿದೆ. ಎಸ್ ಅಪಘಾತದಲ್ಲಿ ಮೃತಪಟ್ಟ ಬೈಕ್ ಸವಾರನನ್ನ ಚಿಂತಾಮಣಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹಮಾಲಿ ಕೆಲಸ ಮಾಡುವ ನಗರದ ಗಾಂಧಿನಗರ ಬಡಾವಣೆಯ ನಿವಾಸಿ ಮೂವತ್ತು ವರ್ಷದ ದೇವರಾಜ್ ಬಿನ್ ನರಸಿಂಹಪ್ಪ ಎಂದು ಗುರುತಿಸಲಾಗಿದೆ. ಅಪಘಾತ ನಡೆಸಿದ ಕಾರು ಚಾಲಕನನ್ನ ಬೆಂಗಳೂರು ನಗರದ ಚಂದ್ರ ಲೇಔಟ್ನ ಆರ್ ಮಧುಕುಮಾರ್ ಎಂದು ಗುರುತಿಸಲಾಗಿದೆ. ಅಪಘಾತದಲ್ಲಿ ಕಾರಿನಲ್ಲಿದ್ದ ಇಬ್ಬರು ಮಹಿಳೆಯರು ಸೇರಿದಂತೆ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಕಾರು ಸಹ ಮುಂಭಾಗ ಜಖಂಗೊಂಡಿದ್ದು, ಬೈಕ್ಗೆ ಬೆಂಕಿ ತಗುಲಿ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಬೆಂಗಳೂರಿನ ಚಂದ್ರ ಲೇಔಟ್ನ ಡಾಕ್ಟರ್ ರಾಮ್ ಎಂಬುವವರ ಪತ್ನಿ ಆಶಾ ಮತ್ತು ಅವರ ಸ್ನೇಹಿತೆ ಶಿಶಿರ ಎಂಬುವರು ಬೆಂಗಳೂರಿನಿಂದ ಮದನಪಲ್ಲಿ ಮಾರ್ಗವಾಗಿ ಕಡಪಗೆ ತೆರಳುತ್ತಿದ್ದರೆ, ಬೈಕ್ ಸವಾರ ಮದನಪಲ್ಲಿ ಮುಖ್ಯ ರಸ್ತೆಯ ಮೂಲಕ ಚಿಂತಾಮಣಿ ಕಡೆ ಬರುತ್ತಿದ್ದಾಗ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅಪಘಾತವಾಗಿ ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ತಿಳಿಯುತ್ತಿದ್ದಂತೆ ಚಿಂತಾಮಣಿ ಉಪವಿಭಾಗದ D Y S P Muralidhara, Kencharlahalli police inspector Venkataramappa, Kencharlahalli P S I Shivakumar, Chintamani ಗ್ರಾಮಾಂತರ ಠಾಣೆಯ ಪಿಎಸ್ಐ ನಾಗೇಂದ್ರ ಪ್ರಸಾದ್ ಸೇರಿದಂತೆ ನೂರ ಹನ್ನೆರಡು ಪೊಲೀಸ್ ವಾಹನ ಅಪಘಾತದ ಸ್ಥಳಕ್ಕೆ ಭೇಟಿ ನೀಡಿದ್ದು, ವಿಷಯ ತಿಳಿದು ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ನೇತೃತ್ವದ ತಂಡ ಸಹ ಸ್ಥಳಕ್ಕೆ ಆಗಮಿಸಿ ಬೈಕ್ಗೆ ತಗುಲಿದ್ದ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಡಿಷನಲ್ ಎಸ್ಪಿ ರಾಜಾ ಇಮಾಮ್ ಖಾಸಿಂ ಅವರು ಸಹ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಪ್ರಕರಣ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದೆ.
ಕಡಪ ಹೋಗ್ತಾ ಇದ್ದೆ. ನಿಮ್ದೇನಾ ಸರ್ ಕಾರು? ಕಾರ್ ನಿಮ್ದೇನಾ?
ನಮ್ಮ ಓನರ್.
ಯಾರಿದ್ರು?
ಡ್ರೈವರ್ ನಾನು.
ಡ್ರೈವರ್ ನೀನಾ?
ಹೌದು ಸರ್, ನಾನು ಬೆಂಗಳೂರು ಸರ್.
ಯಾವ ಊರು?
ಆಧಾರ್ ಕಾರ್ಡ್ ಒಬ್ರು ಕೊಟ್ಟೆ, ಉದ್ದಕ್ಕಿದ್ರು.
ಸರ್, ಬ್ಯಾಕೋ ಬ್ಯಾಕೋ ಬ್ಯಾಕೋ.
ನೋಡಿದೆ ಮಿಸ್ಡ್ ಕಾಲ್.
ಅವ್ನು ಅಲ್ಲಿಗೂ ಬಿಟ್ಟಿಲ್ಲ ಬ- ಬಂದು.
ಅವ್ನು ಸ್ವಲ್ಪ ಇದು ಮಾಡಿದ್ರೆ ಹೋಗ್ತಾ ಇದ್ರು.
ಸ್ವಲ್ಪ ರೈಟ್ಗೆ ಹೋಗಿದೆ ಒಂಚೂರು, ಒಂದು ಹಾಫ್ ಅನ್ ಹಾಫ್ ಅಡಿ ಆ ಕಡೆ ಹೋಗಿದ್ರೆ ಹೋಗ್ಬಿಡೋಣ, ಆ ಕಡೆ ಚರಂಡಿ ಗಿರಂಡಿಗೆ ಹೋಗ್ಬಿಡೋಣ.
ಚರಣಿ ಗಿಡದಲ್ಲಿ ಹೋಗ್ಬಿಟ್ಟಿರುವಂತ.
ಹ್ಞೂ, ಅಲ್ಲೆಲ್ಲ ಹೋಗ್ಬಿಡೋಣ.
ಓ ಅಂತ ಹೋಗ್ತಾ ಇರ್ತೀನಿ.
ಟರ್ನ್ ಮಾಡ್ಕೊಂಬಾಪ, ಟರ್ನ್ ಮಾಡ್ಕೊಂಬ.